ಸಾಕು ಬಿಡು, ಸಾಕು ಬಿಡು. ಏನ ಕಡಮ್ ಕಡಮ್ ತಿಂತೀಯ? ಏನು ತಿನ್ನಂಗಿಲ್ಲ ಅಂತ ಹೇಳಿದ್ರು ನಿಮ್ಮ ಮನ್ಯಾಗ, ಎಲ್ಲ ತಿಂತಿರ್ಲೋ ನೀನ. ಅವನು ಸಹಿತ ವಾಕಕೊಂಡು ಹೋದ, ಅವನು ಸಹಿತ ವಾಂತಿ ಮಾಡ್ಕೊಂತ ಹೋದ. ಯಪ್ಪು ಯಪ್ಪು. ತಡಿ ಹಿಡಿತ, ತಡಿ ತಡಿ ತಿನ್ನ.
ಓ ಓ ಸಾವ್ಕಾರ, ಸಾಕಂತ ಹೇಳ್ರಿ ಅವ್ರಿಗೆ, ಸಾಕಂತ ಹೇಳ್ರಿ. ಎಲ್ಲಿ ಆ ಕೋಳಿ ಜೀವಂತ ತಗೊಂಬಿಟ್ಟನು ಬಿಡಂಗಿಲ್ಲ ಕಾಣ್ತದಿಲ್ಲ ತಸ್ಗುರಿ. ಅವ್ವ, ಹೊಟ್ಟಿ ತೊಳಸ್ದಂಗ ಆಗತ್ತಲ್ಲ.
ಯಪ್ಪ, ಆಕಿ ತಿನ್ನೋದು ನಾನು ವಾಂತಿ ಆಗಬಾರ್ದು. ನೀ ಏನ್ ವಾಂತಿ ಗತಿ ಮಾಡಕತ್ತಿಲ್ಲ, ಅದಕ್ಕೆ ವಾಂತಿ ಬರಕತ್ತದ. ಏ ಬಿಡಲಿ ಯಪ್ಪ.
ಸಾವ್ಕಾಸ್ರಿ.
ಬಿಡು ಸಾಕು.
ಅಯ್ಯಯ್ಯೋ.
ಈಕಿ ಜೀವ ಮನುಷ್ಯ ಅಲ್ಲಪ್ಪ ಈಕಿ. ಈಕಿ ಮಾತಾಡೋದು ಅಷ್ಟೇ ಕರೆ, ಎಲ್ಲಾ ಕೆಲಸ ಮಾಡ್ತಾಳೆ ಈಕಿ. ಸಾಕ್ಬಿಡ. ರೈಟ್, ಅವ್ನು ತಗೊಂಡೇನು ಕಿಸೆ ಇಟ್ಕೊಂತಾರೆ ಇಡಲ್ಲಿ ಬಗದ್ಲಪ್ಪ ಯಪ್ಪ. ಕುಡಿದ್ಬಿಡ್ತೀಯ? ಕುಡಿ.
ಯವ್ವ, ಏನಿದೆ ಹೋಟೆಲ್ ಅನ್ನೋ ಹಂಗ ಮಾಡಿಲ್ಲ ಅಲ್ಲಿ. ಏ, ಊಟ ಮಾಡಿ ಇಲ್ಲಿ ಹಿಡ್ಕೊಂಡಾದ್ರಿ.
ಎಷ್ಟಾತ್ ನೋಡು.
ಸರ್, 220 ರೂಪಾಯಿ. ಕೊಡ್ರಿ, ಜಲ್ದಿ ಇಲ್ಲಿ ಕೊಡ್ರಿ.
ಸಾಕಾಸು ಸ್ವಲ್ಪ ಕೊಡ್ಬೇಕು ಬೇಡ.
ಹಾ, ಎಷ್ಟೊತ್ತದ? ಆ ಹೆಣ್ಮಕ್ಳು ಎಲ್ಲಿ ಹಿಡ್ಕೊಂಡ್ ಬಂದ್ರಿ ಅದಕ್ಕೆ? ಅಕ್ಕಿ ತಿನ್ನೋದ್ ನೋಡ್ ಕಿಸಿ ನಾಲ್ಕೈದು ಮಂದಿ ಕಸ್ಟಮರ್ ಯಾಕೆ ಹೋದ್ರ ನಮ್ಮ ಇನ್ನೊಮ್ಮೆ ಎಲ್ಲಿ ನಮ್ಮ ಹೋಟೆಲ್ ಹೆಂಗ್ ಬಂದ್ರ ಇಬ್ರು ಕಾಲನ್ನು ಮುರಿತೀನಿ. ಎಷ್ಟದಾವ?
ಡೋಲು ಬಾ. ಏ ಪಿಂಚಟಿ.
ಹೋರಿ.
ಇನ್ನು ಎರಡು ಊರೈತ್ಲೆ ಅದ.
ಏ, ಅಲ್ಲಿ ಒಬ್ಬ ಹುಡುಗ ಕೇಳಿದ್ರಿ, ಹಿಂಗ್ ಹೋಗಿ ಹಿಂಗ್ ಹೊಳ್ಳು ಅಲ್ಲೇ ಮುಂದೆ ಐತೆ ಅಂದ. ಬಂದ ಬರ್ತೀವಿ ಬಂದ ಬರ್ತೀವಿ, ಸಿಗಾಕತ್ತೇರಿ ನೋಡ್ರಿ.
ನಾನು ಹಣೆ ಬರ್ದ ಈಕೇನು ಸುಂದರ ಕಾಣಂಗ ಕಾಣಂಗ.
ಹ?
ಆಕಿ ಚಿಕನ್ ತಿಂದಿದ್ರೆ ನೋಡಿದೆ ಹೆಂಗ್ ಕಾಣಕೈತ್ಲಕ್ಕಿ ಅಂತ.
ಯಪ್ಪ, ನಿಮ್ ಕೈ ಮುಗಿತಿರ್ರಿ, ಅದನ್ನ ಮಾತ್ರ ನೆನಪು ತೆಗಿಯಾಕ ಹೋಗ್ಬೇಡ್ರಿ.
8 ದಿವಸ ಊಟ ಮಾಡಿದ್ರು ಅವನು.
ತಿಂದಿದ್ದ ಎರಡು ಇಡ್ಲಿನೂ ಹೊರಗೆ ಬರ್ತಾವ, ಬೇಡ.
ಅಲ್ಲಿ ನೀ ಅಂತೂ ಹೆಂಗಾರ ಮಾಡಿ ಬೇರೆ ಕಡೆ ಮಕ್ಕೋತಿ ಮಗನ, ನಾ ಆಕಿ ಮಗ್ಲ ಮಕ್ಕೋಬೇಕಲ್ಲ.
ಹ?
ರಾತ್ರಿ ಹಸಿ ಗಿಸಿ ಆದ್ರೆ ನನ್ನ ಕಸ ಪಸ ತಿಂದ್ಬಿಟ್ರು ಗತಿ ಏನಂತ.
ಹಂಗೇನ್ ಮಾಡಂಗಿಲ್ಲ ಬರ್ರಿ.
ಪಾಪ. ಬರ್ರಿ. ಇನ್ನು ಎಷ್ಟೊತ್ತನ ಹೋಗ್ಬೇಕಲ್ಲೇ, ಹೋಗುಂಬ. ಯಾಕ? ಹ್ಞೂ, ಗಾವಾಗಿ ತಿಂದಾಳ, ಎಲ್ಲಿ ಹೋಗ್ಬೇಕದು? ಇಲ್ಲೇ ಕುಂಡ್ರು. ನೀ ಯಾಕೆ ನೋಡ್ಕೋತ ಕುಂಡ್ರು, ನೋಡ್ಕೊಂಡ್ ಬರ್ತೀನಿ. ಜಾಯಿ ಸಿಗುತ್ತೆ, ಇಲ್ಲೇ ಐತಿಲ್ಲ ಅದು.
ವಾ, ಏನಂದ್ರಿ ಸ್ವಲ್ಪ?
ಹೆಣ್ಮಕ್ಳನ್ನ ಚೇಂಜ್ ಮಾಡೋದು ಇಲ್ಲೇ ಐತಿಲ್ಲ ಅಂದೆ.
ವಾ, ಹಿಂಗ ಯಾರ ಮುಂದೆ ಹೇಳಿರಿ ಹೊರಸ್ಬೇಡ್ರಿ.
ಯಾಕ?
ಹೆಣ್ಮಕ್ಳು ಚೇಂಜ್ ಮಾಡುದು ಅಲ್ರಿ ಅದು.
ಮತ್ತೇನದು?
ಹೆಣ್ಮಕ್ಳಿಗೆ ಮಖಕ್ ಬಣ್ಣ ಗಿಣ್ಣ ಹಚ್ಚಿ ಅಲಂಕಾರ ಮಾಡ್ತಾರಲ್ಲ, ಅದು ಎಲ್ಲಿ ಅಂತ ಕೇಳ್ರಿ.
ಅದೇನ ಅಂದ್ರಪ್ಪ ಮರ, ಅದೇನ ಹೋಗಿತ್ತು.
Beauty parlour.
ಹಾ, ಬ್ಯೂಟಿ ಪಾರ್ಲರ್ ಕುಂಡ್ರು. ಓಯ್, ಬರ್ರಿ ಬರ್ರಿ. ಇಲ್ಲೈತಿ ಇಲ್ಲೈತಿ. ಹಾ, ಇಲ್ಲೈತಿ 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 ಇಲ್ಲೈತ. ಇದ ನೀನು ಬಣ್ಣ ಹಚ್ಚೋದು. ನೀನು ಚೇಂಜ್ ಮಾಡಿ ಕಳಿಸ್ತಾರೆ ಅವ್ರು. ಹೋಗಿ ಒಳಗೆ ಹೋಗು, ಒಳಗೆ ಹೋಗು. ನಾನು ಅಲ್ಲಿ ಅವ್ರನ್ನ ಕರಿಲೆ. ಈಕಿ ತಿನ್ಬೇಕಾರ ಅಟ್ಟ ಬಾಯಿ ತೆಗಿತಾಳಪ್ಪ ಆಕಿ, ಮಾತಾಡ್ಬೇಕಾರ ಸ್ವಲ್ಪ ಬಾಯಿ ತೆಗಿಯಂಗಿಲ್ಲ ಆಕಿ. ಹ್ಞೂ, ಇಲ್ಲೋ ನಡಿ ಒಳಗೆ ನಡಿ, ಹೋಗು, ಕರ್ಕೊಂಡು ಹೋಗ್ತೀನಿ. ನಾ ಸ್ವಲ್ಪ ಬರ್ತೀನಿ.
ವಾ, ನಿಮ್ ಹೆಂಡ್ರ ನೀವು ಕರ್ಕೊಂಡು ಹೋಗ್ರಿ, ಹೊಳ್ಳಿ ಮುಳ್ಳಿ ನನಗ ಮುಂದ್ ತುರುಕ್ತಿರಲ್ಲ.
ಆಕಿ ತಿನ್ನು ನೋಡಿ ವಾಂತಿ ಬಂದಂಗ ಐತಿ ಮರ. ನೀ ಹೋಗ್ತಿರ್ ಹೋಗಲ್ಲಿ ಮುನ್ನೂರು.
ನಾನ ಹೋಗಿ ಮಾತಾಡ್ರೆ.
ಮಾತಾಡು.
ಯವ್ವೋ, ಯಾರಾದ್ರಿ? ಓ ಏ ಓ ಯವ್ವೋ.
ಭಿಕ್ಷೆ ಮಾಡಕ ಆಮೇಲೆ ಬೇಡ್ರಿ, ಹೋಗ್ರಿ.
ವಾ ಸೌಕರ ಸೌಕರ, ಈ ಹೆಣ್ಮಗಳು ನೋಡ್ರಿ ಹೆಂಗ ಗೊಂಬೆ ತಂಗದ. ಹ್ಞೂ, ಇದು ನಿಮ್ಮಂಗ ಮಾಡೋದೈತ್ರಿ ಇವ್ರಿಗೂ.
ಹಾ, ಬರ್ರಿ ಬರ್ರಿ ಹೋಗ್ರಿ.
ದಲಾರ ಬರ್ರಿ ಬರ್ರಿ.
ಏ, ಬರ್ರಿ ಸಾವ್ಕಾರ, ಬರ್ರಿ. ಇದರಿ.
ಇದಾನು?
ಇದು ಇದು ಇದ್ರಿ ಬರ್ರಿ.
ಈಕಿ ನಾ ಹೇಳ್ತೀನಿ.
ಹಾ.
ಈಕಿನ ಚೇಂಜ್ ಮಾಡ್ಬೇಕು.
ಹಾ.
ಹೆಣ್ಮಕ್ಳು ಚೇಂಜ್ ಮಾಡೋದು ಇದಾವಲ್ರಿ?
ಹೌದಾ?
ಹೆಣ್ಮಕ್ಳು ಚೇಂಜ್ ಮಾಡೋದು.
ಓ ಸಾವ್ಕಾರ, ಹಂಗ ಅನ್ಬ್ಯಾಡ್ರಿ, ಅಪಾರ್ಥ ಆಗತ್ತದು ಹೆಣ್ಮಕ್ಳು ಚೇಂಜ್ ಮಾಡೋದು ಅಂದ್ರ.
ಅವ್ರಿಗೆ ಗೊತ್ತಾಗಿ ಬಿಡು ಮಾರ್ರೆ, ಹೆಣ್ಮಕ್ಳು ಚೇಂಜ್ ಮಾಡೋದು ಇದಾವಲ್ಲ?
हाँ हाँ।
ಹೆಣ್ಮಕ್ಳು ಚೇಂಜ್ ಮಾಡೋದು ಇದಂತ.
ये लड़की चेंज करने का?
ಹಾ.
ಅದು ಅದು ಸಮಾಧಾನ ಸಮಾಧಾನ.
ಬರ್ಲಿ.
ಮೈ ಅದು ಮೈ ಬೋಲ್ತಾ.
ಮೈ ಬೋಲ್ತಾ.
चेंज पार्लर ब्यूटी करने का, सुंदर बनाने का। ओके ओके, ऐसा बोलो, सुंदर बनाने का। ओके ओके, बना।
ಏನಂತ ಸೊಂಡ್ರ ಸೊಂಡ್ರ ಏನಂದ್ರೆ?
ಏನ ಅಂದ್ರ ಬಿಡ್ರಿ, ಅವ್ರು ಹೇಳಿದ್ ನಮಗ್ ತಿಳಿಯಂಗಿಲ್ಲ, ನಾವ್ ಹೇಳಿದ್ ಅವ್ರಿಗೆ ತಿಳಿಯಂಗಿಲ್ಲ.
ಮಾಡಿ ಮಾಡಿ ಮಾಡಿ, ಈಕಿ ನಿಮ್ಮಂಗ ಮಾಡಿ, ನಿಮ್ಮಂಗ ಮಾಡಿ.
नन मेरा जैसे बनाने का। ओके, मैं ब्यूटी बनाती हूँ, मेरा जैसे बनाती हूँ। ओके।
ಈಗ ನಾನು ಹೇಳ್ತೀನಿ, ಹಿಂಗ್ ಹಿಂಗ್ ಮಾಡಕತ್ತ.
ओके, मेरा जैसे बनाती हूँ, सुंदर।
ಎಸ್ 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 ಅಂತಾರಲ್ಲ.
हाँ हाँ।
ಓಕೆ.
ओके।
ಓ ಸಾವ್ಕಾರ, ನಿಮ್ ಕೈ ಮುಗಿತೀನ್ರಪ್ಪ, ಏನಾರ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ರಿ. ನೀವು ಹೊಡ್ಸ್ಬೋದು ಅಂತ ನನ್ನ ಹೊಡ್ಸ್ಗಿಡ್ಸಿರಿ. ಅದ್ರಾಗ ಗಂಡ ಮಕ್ಳ ಕೈಲಿ ಹೊಡ್ಸ್ಕೊಂಡ್ರೆ ನಡಿತೈತ್ರಿ, ಹೆಣ್ಮಕ್ಳ ಕೈಲಿ ಹೊಡ್ಸ್ಕೊಂಡ್ರೆ ಅಸಹ್ಯ ಆಕತಿ.
ಏ, ಅವೇನ್ ಪೆಟ್ಟತ್ತ ಅಲ್ಲಿ ಹೆಣ್ಮಕ್ಳು. ನೀವು ಚಾಲು ಮಾಡಿ, ಚಾಲು ಮಾಡಿ.
चालू करने, जेंट्स यहाँ पे नहीं बैठने का, आप लोग बाहर जाने का। उसको रेडी करने के बाद मैं भेजती हूँ।
ಓಕೆ ಓಕೆ, ಅದು ಏನ ಏನ ಊಟ ಏನ ತರ್ತಾರ?
ಜೆಂಟ್ಸ್ बोले थे
ವಾ, ನಿಮ್ಗೆ ತಿಳಿಲಿಲ್ಲ ಜೆಂಟ್ಸ್ ಅಂದ್ರ ತಲ್ಯಾಗ ಕೂದ್ಲಿರ್ಲಾರ್ದವ್ರು ಇರಬಾರ್ದಂತ ಹೊರಗೋಗ್ರಿ.
ಹಂಗಿಲ್ಲ, ಜೆಂಟ್ಸ್ ಅಂದ್ರೆ ಗಂಡ್ ಮಗಳು ಇಲ್ಲೇ ಕೂಡಂಗಿಲ್ಲ, ಇದೇ ಲೇಡೀಸ್ ಬಲ, ನೀವು ಹೊರಗ ಹೋಗ್ಬೇಕು, ಅಲ್ಲೇ ಹೋಗ್ರಿ ನೀವು ಅಡರ್. ಇಲ್ಲೇ ಗಂಡ್ ಮಗಳ ಅಲೌಡ್ ಇಲ್ಲ, ಇಲ್ಲೇ ಬಡಂಗಿಲ್ಲ, ಕೂಡಂಗಿಲ್ಲ, ಹೋಗ್ರಿ ಹೊರಗ.
ಗಂಡ ಮಕ್ಳು ಇಲ್ಲಿ ಕುಂಡ್ರಂಗಿಲ್ಲ.
ಕುಂದ್ರಂಗಿಲ್ಲ, ಹೋಗ್ರಿ.
ಮತ್ತೆ ಈಕಿನ ಕರ್ಕೊಂಡು ಎಲ್ರು ಹೋದ್ರೆ ಏನ್ ಮಾಡುದು?
ಎಲ್ಲೇ ಹೋದಿಲ್ಲ, ಎಲ್ಲೇ ಹೋಗುದನ್ನ ಅಲ್ಲೇ ಕೂತ್ಕೊ ನೀವು, ಅಲ್ಲೇ ಹೊರಗ.
ಇಲ್ಲೇ ಇರ್ತಾರಲ್ರಿ.
ಹಾ ರೀ.
ನಾನು ಹೆಂಡ್ತಿನ ಬಿಟ್ಟು ಎಲ್ಲಿ ಹೋಗಂಗ ಬಿಡ್ತೀನಿ ಅಲ್ಲಕಿನ ನಾ ಹೋದ್ರಪ್ಪ, ನೀವು ಹೋಗಿರ ಹೊರಗ.
ಏ, ನಿಮಗೂ ಒಂದ್ಸತಿ ಹೇಳ್ದಂಗ್ ಕೇಳಂಗಿಲ್ಲ, ಹೋಗ್ರಿ. ನಿಮ್ ಹೆಂಡತಿಗೆ ಎಲ್ಲ ಏನ ಮಾಡಂಗಿಲ್ಲ, ನೀವ್ ಹೋಗ್ರಿ ಹೊರಗ. ಬಡಿತೀನಿ ಇಲ್ಲ ಅಂದ್ರೆ ನೋಡಿ, ಹೋಗ್ರಿ, ಎಲ್ಲಾರು ಹೋಗ್ರಿ ಹೋಗ್ರಿ, ಹೋಗ್ರಿ. ಹಾ. ಬರ್ರಿ, ಇಲ್ಲೇ ಕುಡ್ರಿ.
ಅಲ್ಲೇ ಕುಂದ್ರಬೇಕವ?
ಏ ಬರ್ರಿ, ವಾಶ್ ವಾಶ್ ವಾಶ್.
ವಾಶ?
ಹಾ, hair wash, hair wash.
ಏನಂತಾಳಯ್ಯಪ್ಪ ಈಕಿ?
Hair wash, hair wash, hair wash.
ಹಾ ಹಾ.
ಅಯ್ಯೋ.
ಏನಯ್ಯ ವೈದ್ಯ?
ಹೇರ್ ವಾಶ್.
ಮಕ್ಕಳೇನ?
ಹೇರ್ ವಾಶ್ ಮಕ್ಕಳು.
ಹಾ ಹಾ, ಯವ್ವ, ಆ ಮುದುಕನ್ ಜೊತೆ ಕೆಲಸ ಮಾಡಿ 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 ಯವ್ವ, ಈಗೇನ ಹಂಗೆ ಕಾಣಕತ್ತಲ್ಲ.
ಹಾ.
ಹಾ ಹಾ, ಒಂದ್ ಮುಂಜಾನೆ ಕೆಲಸ.
ಆರಾಮ್ ಹಾ.
ಹ್ಮ್ ಹ್ಮ್ ಹಾ. ಮಾತಾಡೋಣ ನಾನು.
ಮಾತ್ ಬೇಡ.
ಸ್ವಲ್ಪ ಎಣ್ಣೆ ಹಚ್ಚು, ಎಣ್ಣೆ ಟಪ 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 ಎಣ್ಣೆ.
ಹಾ, ತಪ ತಪ ಎಣ್ಣೆ.
ಆ ಮುದುಕ ಎಣ್ಣೆ ಸಣ್ಣ ಕೊಡ್ತೀನಿ ನಾನು.
ಏನ್ ತಪ್ಪ ತಪ್ಪ ಎಣ್ಣೆ?
ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ.
ಒಬ್ರೇನಿಲ್ಲ, ಶಾಂಪೂ ಶಾಂಪೂ ಹಿಂಗ.
ಏನ ಏನ ಯವ್ವ, ಬಿಸಿಲು ಹಾಕ ಯವ್ವ, ನಾ ತಣ್ಣೀರ್ ತಲೆ ತಗೊಂಗಿಲ್ಲ ನಾ.
ಹಾ, ಥಂಡಿ ಚಲೋ, ಥಂಡಿ ಚಲೋ.
ಥಂಡಿ ಚಲೋ ಅಂತಾಳಲ್ಲ ಯವ್ವ, ಏನ್ ಅಂತಾಳು? ನಾನು ಹೊಳೆ ಗಂಟೆ ಇಲ್ಲ ಹಾಕೋದ್ರೆ ಯವ್ವ.
ಆರಾಮ್ ಆರಾಮ್ ಮಕ್ಕೋರಿ.
ಯವ್ವ, ತಣ್ಣೀರಾಗಿ ಬಾಯಿ ಮುಚ್ಚಂತಾಳಲ್ಲ ಯವ್ವ ಈಕಿ.
<laughs> ಕಟ್ ಮಾಡಿ ಶಾಂಪೂ ಹಾಕಿ ಮಾಡಿ. ಕೋಲ್ಡ್ ಕೋಲ್ಡ್.
ತಣ್ಣಗೈತಲ್ಲ ಯವ್ವ ಇದು. ಯವ್ವ. ಆಹಾ. ಆಹಾ, ತಾಯಿ, ಯಾವ ಗುಡಿಯಾಗಿದೆ ಯವ್ವ ನನ್ನ ಹಡದವ್ವ? ಆಹಾ. ದಿನ ನಮ್ಮ ಮನೆ ಬರ್ತೀನಿ ಹಿಂಗ್ ಮಾಡಕ?
ಬರ್ತೀನಿ, ಬರ್ತೀನಿ.
ಬರ್ತೀಯಾ?
ಹಾ.
ಬಾ ಯವ್ವ, ದಿನ ಬಾ. ನನಗಟ್ ಮಾಡು, ನನ್ನ ಗಂಡಗಟ್ ಮಾಡಿ, ಹಿಂಗ್, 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 ಹಿಂಗ್.
ಅಲ್ಲಿ ಗಲೀಜಾಗಿತ್ವಾ?
ಕರ್ಕೊಂಡ್ ಅಡ್ಡಾಡ್ತಾನೆ ಯವ್ವ, ಸಗಣಿ ಹೊರಸ್ತಾನ ತಲೆ ಮೇಲೆ. ಏನ್ ಮಾಡುದು? ಸ್ವರ್ಗನ ಇಲ್ಲಿ ಐತ್ ನೋಡಿ ಯವ್ವ. ಅದಕ್ಕ ಯಾಕೆ ಬರ್ತಾರೆ ಎಲ್ಲಾರು ಅಂತೀನಿ ನಾನು. ಯವ್ವ, ಇದು ಪಾರ್ಲರ್ ಹೆಸರೇನ?
ಹಾ. ಇದ ಕುಸುಮಶ್ರೀ ಪಾರ್ಲರ್, ಬ್ಯೂಟಿ ಪಾರ್ಲರ್.
ಹಾ, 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 ಹಾ. ಬಂದವ್ರಿಗೆಲ್ಲ ಹಿಂಗ್ ಮಾಡ್ತೀರನ?
ಹಾ.
ಹಾ.
ಎಲ್ಲ ರಿಲ್ಯಾಕ್ಸ್ ಆಗ್ತತ, ಕ್ಲೀನ್ ಆಗ್ತತ.
ಓ, ಆರಾಮ ಆಗತ್ತ.
ಆರಾಮ ಆಗ್ತತ, ಸಾಫ್ಟ್ ಆಗ್ತತ.
ಹಾ, ಹಾ. ಅಲ್ಲ, ನನ್ ಗಂಡಗಟ್ ಮಾಡ ಯವ್ವ.
ಅಯ್ಯೋ ಬಾ, ನಿಮ್ ಗಂಡ ಕೂದ್ಲಾನ ಇಲ್ಲ ರೀ. ಎಲ್ಲೇ ಮಾಡ್ಬೇಕ್ರಿ?
ಅಲ್ಲಿ ಹಿಂಗ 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 ಮಾಡಂಗಿಲ್ಲ ನಾನು.
ಇಲ್ಲ, ಕೂದ್ಲ ಇಲ್ಲ, ಮಾಡಕ್ ಬರಂಗಿಲ್ಲ.
ಅಯ್ಯೋ, ದಾಡಿಗಾರ ಮಾಡ ಯವ್ವ, ಹಿಂಗ ಹಿಂಗ ಸ್ವಲ್ಪ.
ದಾಡಿ ಮಾಡ್ಲಿ, ದಾಡಿ ಮಾಡಕ್ ಬರಂಗಿಲ್ಲ.
ಬರಂಗಿಲ್ಲ?
ಹುಡುಗರ್ದ ಬರಂಗಿಲ್ಲ ದಾಡಿ.
ಬಾಳ ತಲಿ ತಿಂತೈತೆ ಯವ್ವ, ತಲಿ ಗರಂ ಮಾಡ್ಕೊತೈತೆ ಅದು.
ನಾ ಇಲ್ಲಿ ಕೋಲ್ಡ್ ಮಾಡ್ತೀನಿ.
ಏನ್ ಆನಂದ ತೋರಿಸ್ತೇ ಯವ್ವ. ಹಾ, ಹಾ, ಹಾ. ಯವ್ವ, ಎಷ್ಟು ಸರಿ ಆಗ್ತೇವ? ಕೂದಲ ಎಲ್ಲ ಉಚ್ಚಿ ಕೈಯಾಗ ಕೊಡ್ತೇನೆ ನೀನು?
ಇಲ್ಲ, ಇಲ್ಲ, ಎರಡ್ ಸತಿ ಮಾಡ್ಬೇಕ್ರಿ. ಕ್ಲೀನ್ ಆಗ್ತತ, ಇಲ್ಲ ಅಂದ್ರೆ ಕ್ಲೀನ್ ಆಗುದಿಲ್ಲ.
ಹೌದನ?
ಹಾ, ಗಲೀಜ್ ಐತೆ, ಗಲೀಜ್.
ಆಹಾ. ಅಲ್ಲ, ಹಿಂಗ್ ಮಾಡಿದ್ರೆ ಕೂದ್ಲು ಬರ್ತಾವ ಯವ್ವ?
ಹಾ, ಕೂದ್ಲ ಬರ್ತೈತಿ, ಕ್ಲೀನ್ ಆಗ್ತೈತಿ.
ಕ್ಲೀನ್ ಆಗ್ತೈತಿ.
ಸಾಫ್ಟ್ ಆಗ್ತತ.
ಹಾ, ಹಾ, ಹಾ. ಹಾ. ಯವ್ವ, ಇದು ನಮ್ಮ ಎಮ್ಮಿ ಇಂಥದ ತೊಳಿತೀವಿ ನಾವ್ ಅಂತಂದ. ಎಮ್ಮಿ ತೊಳೆದ ಅದಿಲ್ಲ ಇದು?
ಇಲ್ಲ, ಇಲ್ಲ, ಇದು ಹರ್ಬಲ್ದ, ಸಲೂನ್ ಅಮೂಲ್ದ, ಬಾದಾಮ್, ಬಾದಾಮ್ ಆಯಿಲ್.
ಓ, ಇದು ಮನುಷ್ಯ ತೊಳಿದನ?
ಹಾ, ಮನ್ಷ ತೊಳಿದು.
ಎಮ್ಮಿ ತೊಳೆದ್ರೆ ಹೆಂಗ?
ಏನ್ ನರಂಗಿಲ್ಲ ರೀ.
ಯವ್ವ, ನಮ್ಮ ಎಮ್ಮಿನ ತೊಗೊಂಬರ್ತೀನಿ, ನಮ್ಮ ಎಮ್ಮಿಗೂ ಬೆಳ್ಳಗ್ ಮಾಡ ನಿನ್ನಂಗ.
ನನ್ನಂಗ?
ನಿನ್ನಂಗ ಬೆಳ್ಳಗ ಮಸ್ತ್ ಅದಿ ನೀನು. ಹಂಗ ಟಮಾಟಿ ಇದ್ದಂಗದಿ.
ಹಾ, ನಿಮಗೂ ಮಾಡ್ತೇನೆ ನಾನ್ ತರ.
ನನಗಲ್ಲ, ನಮ್ಮ ಎಮ್ಮಿ ಮಾಡ.
ಎಮ್ಮಿಗ ಮಾಡ್ಬೇಕಾ?
ಹ್ಞೂ.
ಹಂಗ್ ಬರಂಗಿಲ್ಲ.
ಬರಂಗಿಲ್ಲ.
ಬರಂಗಿಲ್ಲ ಹಂಗ.
ಹಾ.
ನಿಮಗ ಮಾಡ್ತೇನೆ.
ನನ್ ಮಾಡ್ತೀಯಾವ?
ಹಾ, ಹಾ.
ಓಹೋ, ನಿನ್ನಂಗ ಆಗ್ಬೇಕು ನೋಡ್, ನಾ ಟಮಾಟಿ ಆದಂಗ ಆಗ್ಬೇಕು. ಹಾ. ಅಲ್ಲ, ನೀ ಏನ್ ಊಟ ಮಾಡ್ತಿ?
ಏನ ಚಪಾತಿ, ರೋಟಿ, ರೈಸ, ಸಾಂಬಾರ ಎಲ್ಲ.
ಯವ್ವ, ನಾವು ನಿಮ್ಮಂಗ ತಿಂತೀವಿ, ನಿನ್ನಂಗ ಯಾಕೆ ಕಲರ್ ಆಗಂಗಿಲ್ಲ?
<laughs> ನನ್ ಜೊತೆ ಕಲರ್ ಆಗ್ತದೆ.
ನಿನ್ ಜೊತೆ ಆ ಟಕಳನ್ ಬಿಡಂತ್ಯಾ?
<laughs>
ಬೇಕು ಮಾಡ್ತೀವಿ ಸುಮ್ಮನೆ ಟಕಳನ್. ನಾನು ಒಂದ್ ಕೆಲಸ ಕೊಡ ಸಾಯವ, ಇಲ್ಲೇ ಇಲ್ಲೇ ಇರ್ತೀನಿ.
ಬರ್ರಿ.
ನಿಮ್ಮ ಮಾಲಕಿ ಹೇಳು.
ಬರ್ರಿ, ಕೆಲಸ ಐತೆ, ಬರ್ರಿ.
ಈಕಿ ನೋಡ್ರೆ ಒಳಗೆ ಹೋಗ್ಯಾಳ. ಆಗಲೇ ಒಂದು 2 ತಾಸು ಆತು ಮಾರ, ಇನ್ನೂ ಬರವಾಳ. ಎಲ್ಲಿ ಹೋಗ್ಯಾಳೋ ಏನು ಸುದ್ದಿ ಮಾರ, ರಗಡ ಆಗ್ಬಿಡತ್ತೆ. ಇವೊಬ್ಬ ಹೊಕ್ಕಿನಿ ಇಲ್ಲೇ ಚಾ ಕುಡ್ದು ಬರ್ತಂತ ಹೇಳಿ ನೀವು ಬಂದಿಲ್ಲ. ನೀವು ಟಮ್ ಟಮ್ದಾಗ ಮಕ್ಕೊಂಡು ಏನು ಮಾಡಿ ಒಂದು ಗೊತ್ತಾಗಲ್ದು. ಅವ ಬೇ, ಎಲ್ಲಿದ್ರಿ? ಬೇ, ಬಂದ್ಯಾ? ಅಯ್ಯೋ, ಯಾಕೆ ಇನ್ನೂ ನಮ್ಮ ಹೆಣ್ಮಕ್ಳು ಬಂದಿಲ್ಲ?
ಇಲ್ಲ, ಈಗ ಸ್ಟಾರ್ಟ್ ಮಾಡೀನಿ, ತಡಿ ಸ್ವಲ್ಪ.
ಇನ್ನೂ ತಡಿಬೇಕಾ?
ಹಾ, ತಡ್ರಿ ತಡ್ರಿ ತಡ್ರಿ.
ಆಯ್ತಾಯ್ತು. ಅಯ್ಯೋ, ಅಯ್ಯೋ, ತಡಿ ಬೇ ತಡಿ. ಇವ್ ಕದ ಹಾಕೊಂಡ ಬಿಟ್ಲಲ್ಲ ಈಕಿ. ಇವನು ಅವ್ನು ಏನು ಎಷ್ಟೊತ್ತಾತು ಹೋಮರ ಒಳಗೆ ಹೋಗಿ ಇವ್ರು? ಆಗಲೇ 2 ತಾಸು ಮ್ಯಾಲ ಆತು. ತಡ್ರಿ, ಇನ್ನು ಈಗ ಚಾಲೋ ಐತಂತಾಳಕ್ಕಿ. ಇನ್ನೇನು ಒಂದು ದಿವ್ಸ ತನ ತೊಗೊಂತಾಳೆ ಏನು ಸುದ್ದಿ ಈಕಿ? ಕರ್ಮಪ್ಪ ಮಾರ ನಂದು. ಹೋಲ್ಬಿಡು, ಈ ಕಡೆ ಹೋಗುದು.
ಯವ್ವ, ನಾನು ಮತ್ತೆ ಗಂಡ ಮಾಡಿ ಎಲ್ಲ ಕತ್ತರಿಸಿ ಮತ್ತ.
ಇಲ್ಲ ಇಲ್ಲ ಇಲ್ಲ.
ಸ್ವಲ್ಪ ಕತ್ತರಿಸುವ ಯವ್ವ.
ಅಷ್ಟೇ.
ಹಾ ಹಾ ಹಾ, ಸ್ವಲ್ಪ ಸ್ವಲ್ಪ. ನೀ ಏನ್ ಮಾಡಕತ್ತಿ ಇದು?
Cutting cutting.
ಕೂದಲ ಕತ್ತರಿಸ್ತ್ಯಾ?
ಹ್ಮ್.
ಏ ಯವ್ವ, ನಮ್ಮ ಅವ್ವ ಹಗಲ ರಾತ್ರಿ ನೀವು ಕೊಬ್ಬರಿ ತೊಗೊಂಡು ನೆತ್ತಿ ನೆತ್ತಿ ಬಾಡ್ ಕೂದಲ ಬೆಳ್ಸಾಳ. ನೀವು ಮತ್ತೆ ಒಟ್ಟು ಕತ್ತರಿಸ್ಬೇಡ ಮತ್ತ.
ಕಟ್ ಮಾಡ್ತೀನಿ ಸ್ವಲ್ಪ ಸ್ವಲ್ಪ.
ನೀ ಕಟ್ ಮಾಡಕತ್ತೋ ನಾರದ ಮುನಿಗತ್ತೆ ತುರು ಕಟ್ಟಾಕತ್ತೋ.
ಸ್ವಲ್ಪ ಸ್ವಲ್ಪ. ಸ್ವಲ್ಪ ಸ್ವಲ್ಪ. ಹ್ಮ್ ಅದ ಚಂದ.
ಇದು ಚಂದ ಐತಿ. ಹಾ ಹಾ, ನಿನ್ನ ಒಟ್ಟು ಚಂದ ಕಾಡ್ಬೇಕು ನೋಡ್ ನಾನು.
Super super.
ಯವ್ವ, ಎಷ್ಟೊತ್ತಾಯ್ತ ಯವ್ವ ಕುಂದ್ರಿಸಿ? ನಿನ್ನ ಗಂಟ್ಲೆಲ್ಲ ಒಣಗಾಕತ್ತೈತೆ ಯವ್ವ. ಚೂರು ಏನು ಕುಡಿಯಾಕರ ಕೊಡ ತಾಯಿ.
ಓ ಹಾ, ಕಾಫಿ ಕುಡಿತೀರಿ, ಚಾಯ್ ಕುಡಿತೀರಿ?
ಚಾಯಿ ಕಾಫಿ ಏನ್ ನೀ ಏನ್ ತರ್ಸಿದ್ ಕುಡಿತೀನಿ ಯವ್ವ.
ಕಾಫಿ ಮಸ್ತ್, ಕಾಫಿ ಮಸ್ತ್. ಹಾ, ನಾ ತರಿಸ್ತೇನೆ.
ಹಾ ಹಾ, ಹೆಂಗ್ ತರಿಸ್ತಿ?
ತರಿಸ್ತೇನೆ ಕಾಫಿ. Phone phone.
ಯವ್ವ, ಫೋನ್ ಎಷ್ಟ್ ತರ್ಸ್ಯಾ?
ಹ್ಮ್.
ಈಕಿಂದು ಹವಾನ ಜೋರ ಐತ್ ಬಿಡು. ಫೋನ್ ಹಚ್ಚಿ ಎಲ್ಲ ತರಿಸ್ತಾಳಂತ. ಮತ್ತ ಸ್ಮಾರ್ಟ್ ಅದಾಳ, ಮತ್ತೆ ಫೋನ್ ಹಚ್ಚಿ ಎಲ್ಲ ತಂದು ಕೊಡ್ತಾರ.
ಫೋನ್ ಹಚ್ಚಿ ತರಿಸ್ಬೇಕು ಚಾ.
ಹೋ ಹೋ ಯವ್ವ, ನಿನ್ನ ಕಣ್ಣು, ನಿನ್ನ ಮೂಗು ಯವ್ವ, ನಿನ್ನ ತುಟಿ ಎಲ್ಲ ಇಟ್ಟಿಡಲ್ಲ ಯವ್ವ, ಎಷ್ಟು ಚಂದ ಐತಿ ಯವ್ವ ನೀನು. ಅಯ್ಯ.
ହ୍ୟାଲୋ, ଦୁଇ ତିନିଟା କଫି ପଠେଇଦେବା। ହଁ, ପାର୍ଲର ଖୋଲିଛି, କାମ ଅଛି, ଦୁଇ ତିନିଟା କଫି ପଠେଇଦିଅ। ଦୁଇଟା ତିନିଟା ଭଲ ବନେଇକି, କାହିଁକିନା କାମ ଅଛି, ଭଲ କଷ୍ଟମର ଆଇଛନ୍ତି।
ಪಾಟಲ ಪೂಟಲ ಅಂದೆಲ್ಲ, ಬಾಳೆಹಣ್ಣು ತರ್ಸಾಕತ್ತೇನ?
ନೋ ନೋ, ଚା ଚା, କଫି।
ಕಾಫಿ.
ହଁ।
ಹಾ ಹಾ, ಕಾಟಲೆ ಪೋಟಲೆ ಪೋಟಲೆ ಚಾಟಲೆ ಅಂದಿ ಅದಕ್ಕ. ಅಲ್ಲ, ನಮ್ಮ ಹೋಟ್ಲೆ ಕೆಲ್ಸಕ್ಕೆ ಬರ್ತೇ ನೀನು? ಚಂದದಿ.
ಬರ್ತೀನಿ ಬರ್ತೀನಿ. ಏನ್ ಮಾಡ್ಬೇಕು ನಿಮ್ ಕೆಲಸ?
ಏನ್ ಗಲ್ಯದ ಮ್ಯಾಗ ಕುಂದ್ರ ಯವ್ವ, ನೀನ್ ನೋಡಿದ್ರ ನಮ್ಮ ರಗಡ್ ಮಂದಿ ಬರ್ತಾರ ಚಾ ಕುಡಿಯಾಕ, ನಾಷ್ಟ ಮಾಡಾಕ.
ಬರ್ತೀನಿ, ಎಲ್ಲೇ ಬರ್ಬೇಕ್ರಿ?
ನಮ್ಮ ಹೋಟ್ಲಕ್ಕೆ ಪಗಾರ ಪಗಾರ ಎಟ್ಟು ಐತಿ ಇಲ್ಲಿ?
ಪಗಾರ 30,000 ಐತ.
ಹಾ, 30?
ಹಾ.
ಅಯ್ಯೋ ಯವ್ವ, ಅವ್ರ ಕೂದ್ಲ ಅವ್ರ ಕತ್ತರ್ಸ್ ಕಳ್ಸಾಕ 30,000 ನಿನಗ?
ಹಾ.
ಹಾ ಹಾ, ನಾನು ಕತ್ತರ್ಸಾಕ ಇಟ್ಕೋತಾರ ಅಂತ ಕೇಳ ಅಯ್ಯವ್ವ ಇಲ್ಲಿ.
30,000.
ಚಲೋ ಬಿಡು. ನಮ್ಮ ಕೂದ್ಲ ನಿಮ್ ಕೈಯಾಗ ಕೊಟ್ಟು ರೊಕ್ಕ ಕೊಟ್ಟು ಹೋಗೋದು, ಮತ್ತೆ ನಾವು ಮತ್ತೆ ನೀವು ತಗೋಲಾರ್ದಿರ್ತೀರ 30,000.
ನಿಮ್ ಚಂದ ಕಾಣ್ಬೇಕಲ್ಲ.
ಹಾ, ಚಂದ ಕಾಣ್ಬೇಕವ್ವ. ನಾ ನಿನ್ನಂಗ ಕಾಣ್ಬೇಕು.
ಹಾ.
ಗೊಂಬಿ ಕಣ್ಣಂಗ.
ಗೊಂಬಿ.
ಹಾ ಹಾ, ದೊಡ್ಡ ದೊಡ್ಡ ಎಮ್ಮಿಗೆ 25-30 ಸಾವಿರ ಕೊಡ್ತಿರ್ತೀವಿ ನಾವು. ಅಂತಿಂತ ಎಮ್ಮಿ ನಮ್ಮ. ನೀನು ಮತ್ತೆ ತಿಂಗಳ ನಿನಗ 30,000 ಯಾರು ಕೊಡ್ತಾರ ಅಯ್ಯವ್ವ ಹಳ್ಳಿಯವ್ರು?
ಕುಸ್ಮಸಿ ಯಾಕ ಕೊಡ್ತಾರ?
ಕುಸ್ಮಸ್ರಿ ಯಾಕೆ ಕೊಡ್ತಾಳ? ಚಲೋ ಕೊಡ್ತಾಳವ್ವ ಯವ್ವ. ನಮ್ಮಂತ್ರ ಯಾರು ಕೊಡ್ಬೇಕು ನೋಡು.
ಕೊಡ್ತಾರ, ನಿಮಗೂ ಬಿ ಕೊಡ್ತಾರ.
ಹೌದಾ? ಯವ್ವ, ನಾನು ಇಟ್ಕೊಂತ ಹೇಳವ ಯವ್ವ, ಮುದ್ಕನ ಕೈಯಾಗ ಬಡ್ದಾಡಿ ಬಡ್ದಾಡಿ ಸಾಕಾಗೈತಿ ಯವ್ವ. ಮುಂಜಾನೆ ರಾತ್ರಿ ತನಕ ಕೆಲಸ ನಾನು.
ಏನ್ ಕೆಲಸ ಮಾಡ್ತೀರಿ?
ಏನ್ ಬಾಳ್ ಮಾಡ್ತೇವ.
ಆರಾಮ್ ಕೂತ್ಕೋಬೇಕಾ? ಏನ್ ಕೆಲಸ ಮಾಡ್ತೀರಿ?
ಮುಂಜಾನೆ ಕಸ ಮುಸ್ರಿ ಒಗೆಣ ನೀರು ದನ ಕರ ಸಗಣಿ ತೆಗೆದು ಎಲ್ಲಾ ಮಾಡಿ ಮತ್ತೆ ಹೋಟೆಲ್ ಮಾಡ್ಬೇಕು.
ಹೋಟೆಲ?
ಹ್ಞೂ, ಆ ಚಣ್ಣ ಬಂದ ನನ್ನ ಗಂಡ ಅಂದ್ ಹೋಟ್ಲ್ ಐತೆವ್ವ.
ಹಾ.
ಫೋನ್ ಬಂತ್, ಫೋನ್.
हाँ, हेलो, कॉफी नहीं है? केटी माने कौन? के भइला? केटी छ? सेना आने के? सेना आने के? हाँ, किटली चाहिए? किटली चाहिए। हाँ हाँ, लेके लेके भलो किन बनाके आना कहिए।
ಯವ್ವ, ಚಾದ ಅಂಗಡಿ ಅವನು ನಿನ್ ಭಾಷೆ ಮಾತಾಡ್ತಾನ?
ಒಳ ಫೋನ್ ಹಚ್ತಾರ ಇಲ್ಲಿ.
ಓ, ಹಿಂಗ.
ಹಿಂಗ.
ಹಾ ಹಾ ಹಾ, ನಮ್ಮ ಮನೆಯವರು ನಿನ್ ದೇಶ ಕಳ್ಸ ನನ್ನ ಗಂಡನ.
ಕರ್ಕೊಂಡು ಹೋಗ್ತೇನೆ.
ನೀನ ಕರ್ಕೊಂಡು ಹೋಗ್ತ್ಯಾ? ಓ, ಕರ್ಕೊಂಡು ಹೋಗ, ಪುಣ್ಯ ಬರ್ತೈತೆ. ಸಾಕಾಗೈತೆ ನನಗೆ ಅಂತ ಕಾಲ.
ಯಾಕೆ ಗಂಡ ಸಾಕಾಗಿತ್ತಾ?
ಏ, ಕಿರಿಕಿರಿ ಮಾಡ್ತಾನ ಯವ್ವ ನಿನ್ ಗಂಡ. ಫೋನ್ ಹಚ್ಚಿ ಕಾಪಿ ಕಳ್ಸಾನ.
ಹಾ.
ನನ್ನ ಗಂಡ ನಾನು ಮಾಡ್ಕೊಡ್ಬೇಕು ಅವಂಗ.
ಹಾ, ಈಗ ಪಾಲಕ ಯಾಕೆ ಕರ್ಕೊಂಡು ಬಂದಾರ?
ಅವನ ಕರ್ಕೊಂಡು ಅವ ಏನ್ ಪುಕ್ಷ ಕರ್ಕೊಂಡ್ ಬಂದಿಲ್ಲ.
ಹಾ.
ಚಾ ಅಂಗಡಿ ವ್ಯಾಪಾರ ಹಾಕೊಂಡ್ ಕರ್ಕೊಂಡ್ ಬಂದಾನ.
ಓ.
ಹಾ, ನಾ ಕುಂದ್ರಿಸಿ ವ್ಯಾಪಾರ ಮಾಡ್ಕೊಂಡ್ ಈಗ ಅವ.
ಈಗ ಸೆಕೆಂಡ್ ಮಾಡ್ಬೇಕಾ?
ತಗೋರಿ ಚಾ.
ಯವ್ವ, ಅಯ್ಯಯ್ಯ, ಇದೆಲ್ಲ ಸಾಲ್ತೈತೆ ಯವ್ವ, ದೊಡ್ಡ ಗ್ಲಾಸ್ ಬೇಕು ನನಗ.
ದೊಡ್ಡ ಗ್ಲಾಸ ಕೊಡ್ತೇನೆ.
ಹಾ, ನಾವು ಚಾದ ಅಂಗಡಿ ಮಾಲಕ್ತಿ ಇಟ್ಟಾದ್ರ ಕೆಲಸ ಆಗ್ತೈತಿ ನನಗ.
ಚಾ ಕುಡಿತೀರಿ, ಕುಡಿಬಾರ್ದ ಅಷ್ಟ.
ಹ್ಮ್. ಆ.
ಚಲೋ ಐತಾ? ಮಸ್ತ್ ಐತಾ?
ಆ.
ಹಾ, ನೋಡ್ರಿ ಈಗ.
ಮಸ್ತ್ ಆಗೈತೆ ನೋಡುವ. ನನ್ ಕೂದಲೆಲ್ಲದವ?
ಇಲ್ಲ.
ಇವೆಲ್ಲ ಕಟ್ ಮಾಡಿದ್ದು.
ಇಲ್ಲ, ಇಷ್ಟ ಆಯ್ತಾ? ಅಯ್ಯೋ, ಬೇಡ, ಬೇಡ, ಇಷ್ಟ ಆಯ್ತಾ? ಬೇಡ, ಸ್ವಲ್ಪ ಕಟ್ ಮಾಡಿ.
ಸ್ವಲ್ಪ ಯಾವ ಹೊಸ ತುದಿಗೆ ಕಟ್ ಮಾಡಿದೆ ಕಡೆ.
ಚಂದ ಕಾಣತ್ತಿಲ್ಲ, ಚಂದ ಕಾಣತ್ತಲ್ಲ?
ಚಂದ ಕಾಣತ್ ಬಿಡವ. ಮತ್ತೇನ್ ಮಾಡಕ್ ಈಗ?
ಈಗ ಏನ್ ಈಗ ಆಯ್ತು.
ಏನ್ ಮಾಡ್ತಿ ಮಾಡಿ, ಕೈಯಾಗ ಬಂದು ಸಿಗಿಬಿಟ್ಟಿ ನಾನು. ಹಾ, ಕಟ್.
ಯಾವ ಹಲೋ, ಏನು ಮಾಡತ್ರಿ ಯವ್ವ ಇಬ್ರು ಅದ್ರಿ ಒಳಗೆ?
ಏನಜ್ಜ?
ನಮ್ಮ ಹೆಣ್ಮಕ್ಳನ್ನ ಕರೆಸುವ.
ಈಗ ತರ್ರಿ ತರ್ರಿ, ಈಗ ಜಾಸ್ತಿ ಐತ, ಭಾಳ ಐತ.
ಇನ್ನೂ ಭಾಳ ಐತಾ?
ಹಾ, ಈಗ ಭಾಳ ಐತ, ಸ್ವಲ್ಪ ಕೊಡ್ರಿ.
ಹಾಂ ಹಾಂ. ಕದ ಹಾಕ್ಬೇಡ, ಕದ ಹಾಕ್ಬೇಡ. ಅವ್ರ ಏನು ಮರ ಇವರು ಇನ್ನೂ ತಡ್ರಿ ತಡ್ರಿ ಅನ್ನತ್ರ ಹೆಣ್ಮಗಳು ಹೋಗಿ 4 ತಾಸು ಆತು. ಆಕಿನ ಚೇಂಜ್ ಮಾಡಿ ಕರ್ಕೊಂಬರ್ತಾರೆ ಇವ್ರು. ಈ ಮಗ ನೋಡ್ರಿ ಪುಗ್ಸೆಟ್ ಎಲ್ಲಿ ಹೋಗ್ಯಾನ ಏನು ಸುದ್ದಿ ಒಂದು ಗೊತ್ತಾಗವಲ್ತು. ಲಘು ಬಂದ್ರೆ ಚಲೋ ಆಗತ್ತೆ ಮರ. ಇಲ್ಲೇ ಹೊರಗೆ ಕುಂಡ್ರು ಮತ್ತೆ ಸ್ವಲ್ಪ.
ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa YouTube channel ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಿರ ತಾನೆ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.